ಪ್ರತಿಯೊಬ್ಬ ಸಿನಿಮಾ ನಟ ನಟಿಯರಿಗೂ ಕೂಡ ಬೇಸರ ಇದೆ. ವಿಷ್ಣು ಸರ್ ಅವರ ಒಂದು ಸ್ಮಾರಕ ನೆಲಸಮಾಗಿದ್ದು ಅದು ರಾತ್ರೋರಾತ್ರಿ. ಅಭಿಮಾನ್ ಸ್ಟುಡಿಯೋದಲ್ಲಿ ಇದ್ದಂಥ ಒಂದು ವಿಷ್ಣು ಸ್ಮಾರಕ ಮುಂಚೆಯಿಂದಲೇ ಅದನ್ನು ಸರ್ಕಾರ ತಮ್ಮದಾಗಿ ಮಾಡ್ಕೋಬೋದಾಗಿತ್ತು. ಅಭಿಮಾನಿಗಳು ಬಹಳಷ್ಟು ಮನನೊಂದಿದ್ದಾರೆ. Vishnuvardhan ಅವರ ಒಂದು ಸ್ಮಾರಕವನ್ನೇ ತೆರವುಗೊಳಿಸ್ಬಿಟ್ಟಿದ್ದಾರೆ. ಸಾಕಷ್ಟು ವರ್ಷಗಳಿಂದ ಇದಕ್ಕಾಗಿ ಹೋರಾಟ ಎಲ್ಲವೂ ಕೂಡ ಆಗ್ತಾನೆ ಇತ್ತು. ಬಟ್ ಈಗ ನೋಡಿ ಯಾವ ಒಂದು ಪರಿಸ್ಥಿತಿ. ವಿಜಯ ರಾಘವೇಂದ್ರ ಅವ್ರಿಗೂ ಬಹಳಷ್ಟು ಬೇಸರ ಇದೆ. ಅವರು ಕೂಡ ರಿಯಾಕ್ಟ್ ಮಾಡಿದ್ದು, ಈ ರೀತಿ ಒಂದು ಸಮಾಜದಲ್ಲಿ ನಾವು ಬದುಕ್ತಾ ಇದ್ದೀವಿ, ಸತ್ ಮೇಲೂ ನೆಮ್ಮದಿ ಇಲ್ಲದಂತಾಗಿದೆ, ಅವರ ಆತ್ಮಕ್ಕೆ ಶಾಂತಿನೇ ಸಿಗೋದಿಲ್ಲ ಬಿಡಿ ಅಂತ ಕೂಡ ಬಹಳಷ್ಟು ನೋವಿನಿಂದನೇ ಮಾತನಾಡಿದ್ದಾರೆ. ವಿಜಯ ರಾಘವೇಂದ್ರ ಅವರಿಗೆ ವಿಷ್ಣು ಸರ್ ಅಂದರೆ ತುಂಬಾನೇ ಇಷ್ಟ. Vishnuvardhan ಅವರ ಸಿನಿಮಾಗಳಲ್ಲಿ ಬಹಳಷ್ಟು ರೀತಿಯಲ್ಲಿ ಚೆನ್ನಾಗಿರೋದು ಅವರು ಕೂಡ ನೋಡಿದ್ದಾರೆ, ಮೆಚ್ಕೊಂಡಿದ್ದಾರೆ. ಬಟ್ ಈ ರೀತಿ ಆಗುತ್ತೆ ಅಂತ ಅವರು ಕೂಡ ನಿರೀಕ್ಷೆಯೂ ಸಹ ಮಾಡಿರಲಿಲ್ಲ. ಬಹಳಷ್ಟು ಖುಷಿ ಖುಷಿಯಿಂದ ನಟನೆಯನ್ನ ಮಾಡ್ತಾರೆ ವಿಜಯ ರಾಘವೇಂದ್ರ. ಬಟ್ ಮನಸ್ಸಿನ ಒಳಗಡೆ ಬೇಕಾದಷ್ಟು ನೋವುಗಳು ಇರುತ್ತೆ. ವಿಜಯ ರಾಘವೇಂದ್ರ ಅವರ ಒಂದು ಅದ್ಭುತವಾದಂಥ ಸಿನಿಮಾಗಳು ಕೂಡ ಬರುತ್ತೆ. ಜೊತೆಗೆ ಈ ರೀತಿಯ ಒಂದು ಸ್ಥಿತಿ ನಿರ್ಮಾಣ ಆಗಿದ್ರೆ ಅವ್ರಿಗೂ ಕೂಡ ಬೇಸರ ಇದೆ. ವಿಜಯ ರಾಘವೇಂದ್ರ ಮನನೊಂದಿದ್ದಾರೆ ಡಾಕ್ಟರ್ Vishnuvardhan ಅವರ ಒಂದು ಸ್ಮಾರಕ ಈ ರೀತಿ ಆಗೋಯ್ತಲ್ಲ ಅಂತ.